ಇದೆಂತದು ನೀವು ಹೇಳಿ ನೋಡೋಣ.
<laughs> ನಮಗೆ ಪ್ರಶ್ನೆ ಕೇಳಿದ್ರ?
ಏನೇ ಕೇಳ್ರು. ಹಾಂ
<laughs> ಇದು ನೋಡ್ಲಿ ಹಾರ ಅಂತ ಅನ್ಸುತ್ತೆ.
ಹಾಂ ಅಲ್ಲ, ಯಾವ ಧಾತುವಿನ ಇದರಿಂದ ಮಾಡಿದ್ದು ಹೇಳಿ, ಯಾವ ಇದರಿಂದ ಮಾಡಿದ್ದು ಹೇಳಿ ಧಾತು.
ಹಾರಕ್ಕೆ ಬಹಳ ಬಹಳ ಡಿಸ್ ಆ ಇದು ಹೆಚ್ಚ ಕಟ್ಟಿಗೆದಂತ ಅನ್ಸುತ್ತೆ ನೋಡಿದ್ರೆ.
ಹಾಂ
ಒಂದೇ ನಿಮಿಷ ನಾನು ಇಲ್ಲಿ ಫೋಕಸ್ ಮಾಡುತ್ತೆ, ಫೋಕಸ್ ಫೋಕಸ್ ಮಾಡಿದೆ.
ಹಾಂ
ಹಾಂ, ಹೌದು, ಕಟ್ಟಿಗೆದ ಕಟ್ಟಿಗೆದಂತ ಅನ್ಸ್ಬೋದು. ಹೌದು, ಕಟ್ಟಿಗೆದೇ.
ಹ್ಞೂ ಅಲ್ಲ, ಕಟ್ಟಿಗೆದಲ್ಲ ಇದು.
ಹಾಂ, ಕಟ್ಟಿಗೆದಲ್ವಾ?
ಹಾಂ ಹಾಂ ಇದು ನಾವು ದೇವರಿಗೆ ಗಂಧ ಹಚ್ಚುತ್ತವಲ್ಲಿ ದಿವಸವಾ, ದೇವ್ರ ಪೂಜೆ ಮಾಡ್ಬೇಕಾದ್ರೆ ಗಂಧ ಹಚ್ಚುತ್ತವಲ್ಲಿ, ಅದರ ತೆಗೆದಿಟ್ಕೊಂಡು ಅದರ ಎಲ್ಲ ಈ ಆಕಾರ ಕೊಟ್ಟು ನಮ್ಮ ನಮ್ಮನೆ ಬೇರೆ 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 ಆಕಾರ ಕೊಟ್ಟು ಅದು ಕಡೆಗೆ ಸರ ಪೋಣಿಸಿದ್ದು.
ಹಾಗಾದ್ರೆ ಎಂಥದ್ದು ಅದು? ಹಾಂ, ದೇವ್ರ ಪೂಜೆ ಮಾಡ್ಬೇಕಾರೆ ಗಂಧ. ಹೌದು. ಹಾಂ ಹಾಂ ಹಾಂ. ವಾವ್, ಭಾರಿ ಚಂದ ಆಗಿದೆ.
ಹಾಂ, ವಾರ್ನಿಸ್ ಹಚ್ಚಿದ್ರೆ
ಹಾಂ ಹಾಂ ಹಾಂ. ಓ, ಮೊದಲು ಮೊದಲು ಈ ಥರ ಇರುತ್ತೆ.
ಮೊದಲು ಈ ಥರ ಇರ್ತು ಇದನ್ನ.
ಹಾಂ, ಈಗ ನೀವು ಹಚ್ಚಿದ ಗಂಧಕ್ಕೆ ಬೇರೆ ಬೇರೆ ಇದು ಆಕಾರ ಕೊಟ್ಟಿದ್ದು.
ಹಾಂ, ಅಂದರೆ ದಿವಸ ತೆಗೆದಿಟ್ಕೊಂಡು ದಿವಸ ನಮಗೆ ಸಾಮಾನ್ಯ ಒಂದು ಇಷ್ಟಿಷ್ಟು ಗಂಧ ಬೇಕು ದೇವ್ರ ಪೂಜೆಗೆ.
ಅಬ್ಬಾ. ಹಾಂ ಹಾಂ ಹಾಂ, ದೇವ್ರ ಪೂಜೆಗೆ. ಹೌದು.
ಹಾಂ, ದಿವಸ ಒಂದು ಇಷ್ಟಿಷ್ಟು ಗಂಧವ ಅದ್ರ ತೆಗೆದಿದ್ದಂತ ಹಾಳು ಮಾಡೋದು ಹೇಳಿ ಅದು ಒಂದು ತಲೆ ಬಂತು ನೋಡೋಣ ಹೇಳಿ ಮಾಡಿದ್ದು.
<laughs> ಹಾಂ ಹಾಂ ಹಾಂ. ಹೌದು, ಭಾಳ ಚಂದ ಮಾಡಿದ್ದೀರಿ.
ಇದರೆಲ್ಲವ ದಿವಸ ಪೂಜೆ ಕುಂತಾಗ್ಲೇಯ ಆವಾಗಲೇ ಎಲ್ಲ ರೆಡಿ ಮಾಡಿ ಅದು ಈ ಥರ ಊದುಬತ್ತಿ ಕಡ್ಡಿ ಇರ್ತಲ್ಲಿ ಇದಾಗಿದ್ದು ಅದ್ರೊಳಗೆ ತೋಟ ಹೊಡೆದಿಡ ಹಸಿ ಇದ್ದಾಗಲೇ.
ಹಾಂ, ಹೌದು ಹೌದು. ಹಾಂ, ಹೌದೌದು. ಹಾಂ, ಹಸಿ ಇದ್ದಾಗೆ ಹಂಗೆ ಮಾಡಿಟ್ಕೋಬೇಕು.
ಹಾಂ, ಒಣಗಿದ ಮೇಲೆ ತೋಟ ಹೊಡೆಯಲು ಗೊತ್ತಿಲ್ಲ.
ಹೌದೌದು.
ಒಣಗಿದ ಮೇಲೆ ಇದು ಭಾರಿ ಗಟ್ಟಿ ಬರ್ತಿದೆ. ಹಿಂಗಿದು ಹಿಂಗೆ ಅಕ್ಷರ ಎಲ್ಲ ಹೊಡಿತಿಲ್ಲ, ಹಿಂಗೆ ಅಕ್ಷರ ಎಲ್ಲವ ಸುಖ ಇಂಥವ್ರು ತಗೊಂಡು ಬೆಕ್ಕರ್ ಮಾತ್ರ ಹಸಿಗಿದ್ದಾಗ ಹೋಲ್ ಮಾಡಿ ಇಟ್ಕೊಳ್ಳವು.
ಹೌದು. ಓಹೋ. ಹಾಂ, ಅಂದರೆ ನೀವು ಹಸಿ ಇದ್ದಾಗೆ ಇದಕ್ಕೆ ಹೋಲ್ ಮಾಡಿ ಇಟ್ಕೋತೆ. ಹಾಂ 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 ಹಾಂ
ಕಡೆ ಮರು ದಿವಸ ಒಂದು ಸರಿಯಾ ಮತ್ತು ಆ ಹೋಲು ನೀ ದೊಡ್ಡ ಮಾಡಿ ಹೀಗೆ ಎಲ್ಲ ಇಟ್ಬಿಟ್ರೆ ಅಥವಾ ತನ್ನಾರ ಒಣಕೆತ್ತು.
ಹಾಂ ಹಾಂ.
ಒಣಗೆಲ್ಲ ರೆಡಿ ಆದಮೇಲೆ ಕಡೆಗೆ ಒಂದು ದಿವಸ ಈ ಪ ಇದರೊಳಗೆ ಪೊಣಸಿ ಇದು ಮಾಡ್ರೆ ಆತು, ನಾವು ನುಗ್ಗಲ್ ತನ್ಕೊಂಡು.
ಹ್ಞೂ. ಹಾಂ, ನೋಡಿ ವೀಕ್ಷಕರೇ, ಎಷ್ಟು ಚಂದದ ಹಾರ ತಯಾರಾಯಿತು ಅಂತ.
ಹಾಂ
ಇದು ದೇವರಿಗೆ ಹಚ್ಚಿದಂತಹ ಗಂಧ.
ಹ್ಞೂ
ಆ ಗಂಧದಿಂದ ಇವರು ಅದು ಅದಕ್ಕೆ ಬೇರೆ ಬೇರೆ ಆಕಾರ ಕೊಟ್ಟು ನೋಡಿ ಎಷ್ಟು ದೊಡ್ಡದಾದಂಥ ಒಂದು ಹಾರ, ಬಹಳ ಚಂದ ಇದೆ ನೋಡಿ.
ಹ್ಞೂ ಹ್ಞೂ
ಈ ಹಾರವನ್ನು ವೆಂಕಟರಮಣ ಹೆಗಡೆ ಕಾನಳ್ಳಿ ಇವರು ಮಾಡಿದ್ದಾರೆ.
ಹ್ಞೂ
ಬಹಳ ಚಂದ ಇದೆ. ಅವರ ಒಂದು ಒಂದು ಶ್ರಮಕ್ಕೆ, ಅವರ ಒಂದು ಆಸಕ್ತಿಗೆ ನಾವು ಕೂಡ ಅಭಿನಂದಿಸ್ತೇವೆ. ಅದೇ ಅಲಂಕಾರಿಕ ಯಾವುದೇ ಫೋಟೋಕ್ಕೆ, ಆನಂತರ ಮನೆಯಲ್ಲಿ ಹಿರಿಯರ ಹಳೆ ಫೋಟೋಕ್ಕೆ ಇಂಥದ್ದಕ್ಕೆಲ್ಲ ಹಾಕಿಡ್ತೀರಿ.
ಅದರಲ್ಲೇ ಕೆಲವು ಜನ ತಗೊಂಡದು ಹಾಕಿದ್ದ ಅಲಂಕಾರ ಯಾವುದೋ ಫೋಟೋಕ್ಕೆ ಅಥವಾ ಹಾಂ ಹಿರಿಯರ ಹಳೆ ಫೋಟೋ ಇದ್ದರೆ ಅದಕ್ಕೆಲ್ಲ ಹಾಕಿ ಇಟ್ಟರೆ ಈಗ ಈಗ ನಮ್ಮ ನಾವು ಮಾಡೀಗ ಒಂದು ನಮ್ಮ ಅಜ್ಜ ನನ್ನ ತಂದೆಯವ್ರ ಫೋಟೋಕ್ಕೆ ಹಾಕಿದ್ದು ಈಗ ಒಂದು ಹತ್ತು ವರ್ಷದಿಂದ ಮೇಲಾತು, ಹತ್ತು ಹದಿನೈದು ವರ್ಷ ಆಯ್ತು.
ಹಾಂ ಹಾಂ ಹಾಂ. ಓಹೋ. ಹಾಂ ಹಾಂ
ಅದು ಈ ವಾರ್ನಿಸ್ ಹಚ್ಚಿಬಿಟ್ರೆ ಬೇಗನೆ ಹಾಳಾಗ್ತಿಲ್ಲ.
ಹಾಂ. ಹೌದೌದು
ವಾರ್ನಿಸ್ ಹಚ್ಚಿದ್ದವರೆ ಎಲ್ಲರೂ ಹುಳ ಗಿಳ ಹೊಡೆಯೋಂಥ ಚಾನ್ಸ್ ಇರ್ತು.
ಹೌದೌದು.
ಈ ವಾರ್ನಿಸ್ ಹಚ್ಚಿದ್ರೆ ಮತ್ತು ಸ್ವಲ್ಪ ಹೆಚ್ಚಿಗೆ ವರ್ಷ ಬಾಳಿಕೆ ಬರ್ತು ಇದು, ಹಾಗಾಗಿ ತೊಂದರೆ ಆಗ್ತಿಲ್ಲ ಇದು.
ಹೌದು ಹೌದು
ನಾ ಈಗ ತಂದೆ ಫೋಟೋಕ್ಕೆ, ತಾಯಿ ಫೋಟೋಕ್ಕೆ, ಎಲ್ಲ ಫೋಟೋಕ್ಕೂ ಮನೆಯಲ್ಲಿ ಅಲಂಕಾರಿಕ ಫೋಟೋಕ್ಕೆ, ಹಿರಿಯರ ಫೋಟೋಕ್ಕೆ ಹಂಗಿದ್ದಕ್ಕೆ ಹಾಕ್ತಾಯಿದ್ದೆ.
ಹೌದು. ಅಲಂಕಾರಿಕ ಫೋಟೋ ಹಿರಿಯರ ಫೋಟೋಕ್ಕೆ ಹಾಕ್ಬೋದು. ಹ್ಞೂ.